ಬನ್ನಿ ಮೇಡಮ್,
ನೀಲಿ ಚಿತ್ರದ ನಾಯಕ ನಟ. ತುಂಬ ಕಷ್ಟಪಟ್ಬಿಟ್ಟು ಈ ಸಿನಿಮಾನ ಮಾಡಿದ್ದೀವಿ.
ಈ ಕಡೆ ಬನ್ನಿ.
ಕಾಮಿಡಿ ಇದೆ, ಹಾರರ್ ಇದೆ, ಸಸ್ಪೆನ್ಸು, ಥ್ರಿಲ್ಲರು, ರೊಮ್ಯಾಂಟಿಕ್ ಇದೆ, ಎಲ್ಲನೂ ಈ ಸಿನಿಮಾದಲ್ಲಿದೆ. ಎಲ್ಲ ವರ್ಗದವರು ಈ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಬೇಕು, ನೋಡ್ಬೋದು. ಎಲ್ಲ ಏಜಿನವರು ಯಾವುದೇ ಮುಜುಗರ ಇಲ್ಲದೆ ಈ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡುವಂಥ ಸಿನಿಮಾ ಮಾಡಿದ್ವಿ. ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ವಿ. ಜುಲೈ ತಿಂಗಳಲ್ಲಿ ನಮ್ಮ ನಿರ್ದೇಶಕರು, ನಮ್ಮ ಡೈರೆಕ್ಟರ್ ಹೇಳ್ತಿದ್ರು ಪಿಳ್ಳೇಗೌಡರು, ಸಿನಿಮಾ ರಿಲೀಸ್ ಮಾಡ್ತೀವಿ ಅಂತ. ರಿಲೀಸ್ ಆಗುತ್ತೆ. ನೀವೆಲ್ಲರೂ ಬಂದು ನಮ್ಮ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ ಸಪೋರ್ಟ್ ಮಾಡ್ತೀರಾ ಅಂತ ಕೇಳ್ಕೊತೀನಿ. Thank you.
ಇಷ್ಟಪಟ್ಟು ನೋಡ್ತೀವಿ.
ಖಂಡಿತ ಖಂಡಿತ. ಈಗಿಲ್ಲ ಸಂದೇಶ ಏನಿದೆ ನಾವು ತಿಳ್ಕೊಳ್ಳೋಣ ಸಿನಿಮಾ.
ಅಲ್ಲೇ ಅಲ್ಲೇ ಇರಿ, ಅಲ್ಲೇ ಇರಿ, ಇನ್ನೊಂದು ಫೋಟೋ
ಒಂದು ನಿಮಿಷ, ಒಂದು ನಿಮಿಷ, ಫೋಟೋ ತೆಗಿತೀವಿ, ಒಂದು ನಿಮಿಷ. ಸರಿ ಸರ್, ಬೇಗ ಫಾಸ್ಟ್. ನೀವು ಮಾತಾಡಿ.
Any moral the film is going to convey?
ನೀವು ಮಾತಾಡಿ.
ಅದನ್ನ ಹೇಳಿ. Anything special?
ದಯವಿಟ್ಟು ಕನ್ನಡದಲ್ಲಿ ಮಾತಾಡಿ, ಯಾವಾಗ ನನಗೆ ಇಷ್ಟ ಆಗ್ತೀರಾ ನೀವು?
ಸರ್, ಅದು ಮಾಡಲ್ ಇವಾಗ ಹೇಳ್ಬಿಟ್ರೆ ಫಿಲಮ್ ಯಾರು ನೋಡ್ತಾರೆ ಸರ್?
ಕನ್ನಡದಲ್ಲಿ
ಅದು ಯಾರು ಹೇಳ್ಬಾರ್ದು.
ಕೆಲವೊಂದ್ಸರಿ ಇಂಗ್ಲಿಷ್ ಅರ್ಥ ಆಗಲ್ಲ ಸರ್, ಅದಕ್ಕೆ.
ಓಕೆ, ಎಲ್ರಿಗೂ ನಮಸ್ಕಾರ.
ಅಲ್ಲ, ಅದು ಹೇಳ್ಬಾರ್ದು.
ಮೊದಲನೇದಾಗಿ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದಿದ್ದಕ್ಕೆ ನಿಮ್ಮೆಲ್ರಿಗೂ ನನ್ನ ಕಡೆಯಿಂದ ಧನ್ಯವಾದಗಳನ್ನ ನಾನು ಸಲ್ಲಿಸ್ತೀನಿ. ನಿಮ್ಮೆಲ್ಲರೂ ಪ್ರೀತಿ ನಮ್ಮಂಥ ಕಲಾವಿದ್ರ ಮೇಲೆ ಇರಲೇಬೇಕು. ಯಾಕಂದ್ರೆ ನೀವೆಲ್ಲರ ಪ್ರೀತಿ ಇದ್ರೆ ನಾವು ಮುಂದೆ ಬರೋಕ್ ಸಾಧ್ಯ. ಇವತ್ತು ನಾವು ಎಷ್ಟೇ ಕಷ್ಟಪಟ್ಟರು ನಿಮ್ಗಳ ಪ್ರೀತಿ ಇಲ್ಲ ಅಂದ್ರೆ ನಾವೇನು ಮಾಡೋಕ್ ಸಾಧ್ಯ ಇಲ್ಲ. ನಾವ್ ಎಷ್ಟೇ ಕಷ್ಟಪಟ್ಟರು ನಿಮ್ಮಂಥವ್ರ ಪ್ರೀತಿ ನಮ್ಮ ಮೇಲೆ ಆಶೀರ್ವಾದ ಇದ್ರೆ ನಾವು ಮುಂದೆ ಬರ್ತೀವಿ. ಈ ಥರ ಹಲವಾರು ವೇದಿಕೆಗಳಿಗೆ ನಾವು ಮುಂದೆ ಹೋಗ್ಬೋದು. ನಮಗೆ ಒಂದು ಒಳ್ಳೊಳ್ಳೆ ಹೆಸರು ಬರೋಕ್ಕೆ ಸಾಧ್ಯನೇ ನಿಮ್ಮಂಥ ಒಂದು ನೀವು ಕೊಡೋ ಅಂತ ಒಂದು ಪ್ರೀತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನನ್ನ ಹೆಸರು ಪ್ರೇರಣಾ ಅಂತ. ನಾನು ನೀಲಿ ಚಿತ್ರದಲ್ಲಿ ನಾಯಕ ನಟಿಯಾಗಿ ಮಾಡ್ತಾ ಇದ್ದೀನಿ, ಅಭಿನಯಿಸ್ತಾ ಇದ್ದೀನಿ. ಸೊ ನಂದು ಒಂದು 4 ಸಿನಿಮಾ ಆಗಿದೆ. ಲೇಡೀಸ್ ಬಾರ್ ಮತ್ತು ಅಪ್ಪ is great, ಶಂಕೆ, ಉರುಗಂ PS ಅಂತ ಒಂದು 4-5 ಸಿನಿಮಾದಲ್ಲಿ ಮಾಡ್ತಾ ಇದ್ದೀನಿ. ಸೊ ನೀಲಿ ಸಿನಿಮಾದಲ್ಲಿ ನಂಗೆ ಅವಕಾಶ ಮಾಡಿಕೊಟ್ಟಂತಹ ಪಿಳ್ಳೇಗೌಡ ಸರ್ಗೆ ನನ್ನ ಕಡೆಯಿಂದ thank you so much. ಒಂದೊಳ್ಳೆ ಬ್ಯೂಟಿಫುಲ್ ಫ್ಯಾಮಿಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದರೆ ಸಿನಿಮಾ ರಂಗ ಅಂದ ತಕ್ಷಣ ನಮಗೆ ಎಷ್ಟೇ ಕಷ್ಟಗಳು, ಎಷ್ಟೇ ನೋವೆಲ್ಲ ಇರುತ್ತೆ. ಬರೀ ನಾವು ಸಿನಿಮಾ ನೋಡೋದು ಬರೀ 2 ಗಂಟೆ, ಕೇವಲ 2 ಗಂಟೆ. ಆದರೆ ಅದರಿಂದ ಎಷ್ಟು ಎಫರ್ಟ್ ಇರುತ್ತೆ ಅಂತ ಸಿನಿಮಾ ಮಾಡಿದವ್ರಿಗಷ್ಟೇ ಗೊತ್ತಿರುತ್ತೆ. ಇವಾಗ ನಾವೇನು ಮಾಡ್ತೀವಿ, ಕೆಲವೊಂದು ಸಿನಿಮಾಗಳು ನೋಡಿದ ತಕ್ಷಣ ಒಂದ್ 2 ನಿಮಿಷದಲ್ಲಿ ಜಡ್ಜ್ ಮಾಡ್ತೀವಿ, ಏ ಡಬ್ಬ ಥರ ಮಾಡೋನು ಯಾವನಪ್ಪ ಡೈರೆಕ್ಟ್ರು, ಅವನಿಗೆ ಸಾಂಗ್ ಏನಪ್ಪ ಇಷ್ಟು ಕೆಡ್ತಾ ಮಾಡೋನೆ, ಹಂಗೆ ಮಾಡೋನು ಹಿಂಗೆ ಮಾಡೋನೆ ಅಂತ. ಬಟ್ ಅದರಿಂದ ತುಂಬ ಕಷ್ಟ ಇರುತ್ತೆ. ಸೊ ಅದು ತಪ್ಪಾರೇ ಇರಲಿ ಸರಿಯಾಗಲಿ, ಸಿನಿಮಾ ಫುಲ್ ನೋಡ್ಬಿಟ್ಟು ನೀವು ಅವ್ರಿಗೆ ಹೇಳಿ ಹಿಂಗಿದೆ ಅಂತ ಅವ್ರು ತಿದ್ಕೊಳ್ತಾರೆ ಖಂಡಿತ. ತಿದ್ಕೊಳ್ದೇ ಇರೋ ಅಂತ ಒಬ್ಬ ಮನುಷ್ಯ ಬೇರೆ ಎಲ್ಲೂ ಇಲ್ಲ, ತಿದ್ಕೊಂಡೇ ತಿದ್ಕೊಳ್ತಾರೆ. ಸೊ ಸಿನಿಮಾನೇ ನೀವು ಬಂದು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ಬೇಕು. ಏನಕ್ಕಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿ ಉಳಿಬೇಕು, ಬೆಳಿಬೇಕು ಅಷ್ಟೇ. ನೀವೆಲ್ಲರೂ ಕನ್ನಡ ಸಿನಿಮಾಗಳಿಗೆ ಹೆಚ್ಚು ಹೆಚ್ಚು ಪ್ರೋತ್ಸಾಹ ಕೊಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಮತ್ತೊಮ್ಮೆ ನೀವು ಈ ಒಂದು ಇದಕ್ಕೆ ಕರೆದಿರೋದಕ್ಕೆ ನಂಗೆ ತುಂಬ ಖುಷಿ ಆಗ್ತಾ ಇದೆ. ಇಲ್ಲಿಗೆ ನೀವು ಇನ್ವೈಟ್ ಮಾಡಿರೋದು ನಂಗಂತೂ ಸಖತ್ ಖುಷಿ ಆಗ್ತದೆ. Thank you so much.
In advance You all the best and God bless you for your future career and whole team members of
Thank you so much sir, thank you.
And wish all the best even to the director.
ನಿಮ್ಮ ಚಿತ್ರತಂಡ ಈ ಒಂದು ಡಾಕ್ಟರ್ ರಾಜ್ಕುಮಾರ್ ಅವರ 96ನೇ ಜನ್ಮದಿನದ ಒಂದು ವೇದಿಕೆಗೆ ಬಂದಿದ್ದೀರಾ ಪ್ರೇರಣಾ ಅವರೇ. ನಿಮ್ಮ ಡಾಕ್ಟರ್ ರಾಜ್ಕುಮಾರ್ ವೇದಿಕೆಗೆ ಬಂದಿದ್ದೀರಾ ಅಂದ್ರೆ ನೀವು ಯಶಸ್ವಿ ಆಗೇ ಆಗ್ತೀರಾ. ಅದು ಒಳ್ಳೆಯ ಶುಭ ಒಂದು ಸಂದರ್ಭದಲ್ಲಿ ಬಂದಿದ್ದೀರಾ. ಡಾಕ್ಟರ್ ರಾಜ್ಕುಮಾರ್ ಅವರು ನಾವು ಹುಟ್ಟು ಹಬ್ಬಕ್ಕೆ ನಾವು ಡೈರೆಕ್ಟರ್ ಸರ್ ಹತ್ರ ಕೇಳ್ಕೊಂಡಿದ್ದಕ್ಕೆ ಖಂಡಿತ ನಮ್ಮ ಚಿತ್ರತಂಡ ಬರುತ್ತೆ ಅಂದ್ರು. ನಮ್ಗೆ ನೀವೆಲ್ಲ ಬಂದಿರೋದಕ್ಕೆ ನಮ್ಗೆ ತುಂಬಾ ಸಂತೋಷ.
Sir, first day first show ನಾವೆಲ್ಲ ಕೂತ್ಕೊಂಡು ನೋಡ್ತಾ ಇದ್ದೀವಿ picture.
Sir ಸಾರಿ, ನಾನು ತುಂಬ ಲೇಟಾಗಿ ಬಂದೆ. ಸೊ ನಿಮ್ಮೆಲ್ಲರ ಹತ್ರನೂ ಕ್ಷಮೆ ಕೇಳಬೇಕು ಅಂತ ಮತ್ತೊಮ್ಮೆ ಮೈಕ್ ಇಸ್ಕೊಂಡೆ. ದಯವಿಟ್ಟು ಎಲ್ಲರೂ ಕ್ಷಮಿಸ್ಬೇಕು.
ಈ ಮಾತು ಫಸ್ಟ್ ಹೇಳ್ಬೇಕಾಯ್ತು.
ಒನ್ಸ್ ಅಗೇನ್ ಸಾರಿ. ಜ್ವರ ಇತ್ತು, ಜ್ವರನೇ ಹೊಟ್ಟೋಗ್ಬಿಡ್ತು ನೀವೆಲ್ಲರೂ ನೋಡಿ.
ಮೇಡಮ್, ಇನ್ನೊಂದೇನಂದ್ರೆ ಲೇಟಾಗಿ ಬಂದ್ರು ಕೂಡ ಲೇಟೆಸ್ಟ್ ಆಗಿ ಬಂದಿದ್ದೀರಾ. ನಾವು ತಿನ್ನೋ ತಿಂಡಿ ಕೂಡ ಜೊತೆಯಲ್ಲಿ ಸೇವನೆ ಮಾಡಿದ್ದೀರಾ, ಕುಡಿಯೋ ನೀರು ಕುಡಿದಿದ್ದೀರಾ, ಕಾಫಿ ಕುಡಿದಿದ್ದೀರಾ. ನಿಮ್ಮ ಚಿತ್ರ ನಾವು ಮೊದಲನೇ ದಿನ ಮೊದಲನೇ ಪ್ರದರ್ಶನಕ್ಕೆ ನಾವು ಬಂದು ನೋಡ್ತೀವಿ.
ನಮ್ಮ ಇಡೀ ನೀಲಿ ಚಿತ್ರತಂಡ ಕಡೆಯಿಂದ ರಾಘವೇಂದ್ರ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. Thank you sir.
ನಿಮ್ಮೆಲ್ಲರೂ ಕೂಡ ಧನ್ಯವಾದ. ಮೇಡಮ್ ಅವರೇ, ನೀವು ಯಾವ್ದಾದ್ರು ಹಾಡು ಹಾಡಂಗಿದ್ರೆ ಹಾಡಿ. ನಿಮ್ಗೆ ಹೇಗೆ ಬಂದ್ರು ಪರವಾಗಿಲ್ಲ ಮೇಡಮ್, ಹಾಡಿ.
ಜ್ವರ ಬಂದಿದೆ ಅಲ್ಲ, ಇವಾಗ ಇಷ್ಟು ಜನನಾದ್ರೂ ಇದ್ದೀರಾ, ನನ್ನ
ಒಂದು ಸೋಲೋ ಹಾಡಿ, ಪರವಾಗಿಲ್ಲ, ಹೇಗಾದ್ರೂ ಬರಲಿ ಕನ್ನಡ ಹಾಡು.
ಮೇಡಮ್
ವಾಯ್ಸ್ ಕೇಳಮೇಲೆಲ್ಲ ಓಡೋಗ್ಬಿಟ್ರೆ
ಮೇಡಮ್ ಒಂದು ಪ್ರಯತ್ನ ಮಾಡಿ ಮೇಡಮ್, ಪರವಾಗಿಲ್ಲ, ಒಂದು ಪ್ರಯತ್ನ ಮಾಡಿ. ಸಾಗರ್ ಅವರೇ, ನೀವು ಹಾಡಂಗಿದ್ರೆ ಚೆನ್ನಾಗಿರುತ್ತೆ.
ಹಾಂ,
ಆ ಚಪ್ಪಾಳೆ ತಟ್ಟಿ ಪ್ರೇರಣವರು ಒಂದು ಹಾಡಾಡ್ಲಿ.
ಹೇಳಮ್ಮ.
ಆಮೇಲೆ ಫೋಟೋಸ್ ಏನೋ ತಗೊಳಗಿದ್ರೆ ಪ್ರೇರಣವ್ರ ಜೊತೆ ಇಲ್ಲೇ ಇರ್ತಾರೆ, ಫೋಟೋಸ್ ತಗೊಳ್ಳಿ ನೀವು. ಪ್ರೇರಣವರೇ, ನಾಯಕಿ ನಟರು ಪ್ರೇರಣವರೇ, ಈಗ ನೋಡಿ ನಾಯಕಿ ನಾವೆಲ್ಲ ಕೇಳ್ಕೊಳ್ತಿದ್ದೀವಿ, ನಿಮಗೋಸ್ಕರ ಇಷ್ಟೊತ್ತವರೆಗೂ ಕಾಯ್ಕೊಂಡು ಕೂತ್ಕೊಂಡಿದ್ದೀವಿ. ಹೇಗಾದ್ರೂ ಬರ್ಲಿ ಹಾಡು, ನಾವೇನು ಬೇಸರ ಮಾಡ್ಕೊಳಲ್ಲ, ಪರವಾಗಿಲ್ಲ.
ಫೋಟೋ ಫೋಟೋ
ಇವರು ಜೊತೆಗೆ ಆಡ್ತಾರೆ, ಇವರು ಜೊತೆಗೆ ಆಡ್ತಾರೆ. ಸಪೋಸ್ ನೀವು ಬಿಟ್ರೆ ಇವರು ಜೊತೆಗೆ ಆಡ್ತಾರೆ. ಲೇಡೀಸ್ ಸಪ್ರೇಟ್ ಒಂದು ಫೋಟೋಸ್ ತಗೊಳ್ಳಿ ಬನ್ನಿ.
ಲೇಡೀಸ್ ಬಾರು.
ಲೇಡೀಸ್ ಒಂದು ಜೊತೆಯಲ್ಲಿ ತಗೊಳ್ಳಿ.
ಆಶಾ, ನೀವು ಹೋಗಮ್ಮ.
ಆಶಾ ಬನ್ನಿ.
ನಾಳೆ ಸಿಗ್ಲಿಕ್ಕಿಲ್ಲ ಅವರು.
ನಮ್ಮ ಜೂನಿಯರ್ ಮಾಲಶ್ರೀ ಭವ್ಯವರು ಏಕೆ ಅಲ್ಲಿ ಕೂತ್ಕೊಂಡ್ಬಿಟ್ಟಿದ್ದೀರಾ ನೀವು ಮೇಡಮ್ ಅವ್ರ ಹತ್ರ? ಬನ್ನಿ ಮೇಡಮ್ ಅವರೇ, ನೀವು ಬನ್ನಿ ಪ್ಲೀಸ್. ಕವಿತಾ ಮೇಡಮ್ ಎಲ್ಲ ನೀವೆಲ್ಲ ಬಂದ್ಬಿಡಿ. ಒಂದು ಒಂದೆರಡು ಸ್ಟಿಲ್. ನಮ್ಮ ಜೂನಿಯರ್ ಭವ್ಯವರು ಕೂಡ, ಜೂನಿಯರ್ ಮಾಲಶ್ರೀ ಅವರು ಕೂಡ ಒಂದು ಡ್ಯಾನ್ಸ್ ಮಾಡ್ತಾರೆ, ಹಾಡು ಹೇಳ್ತಾರೆ, ಅದೆಲ್ಲ ನೋಡೋಣ.
ಹಾಂ, ಬನ್ನಿ. ನೋಡಿ, ಇಷ್ಟೆಲ್ಲ ಬೆಂಬಲ ಕೊಟ್ಟರೆ thanks ಹೇಳಕ್ಕಿದೆ ಬೆಂಬಲ ಅವರು. ಗ್ರೂಪ್ ಸಾಂಗ್ ಆಡ್ರಿ.
ಮೇಡಮ್ ಹೋಗಿ ಹೋಗಿ ಹೋಗಿ
ಯಾವ್ದು
ಒಂದು
ಅವ್ರು ಕರೀಲ್ಲ, ನಾನು ಅವ್ರು ಕರೀಲ್ಲ.
Hello check hello.
Madam, madam, just wait, just wait. Photograph.
ಓಕೆ ಓಕೆ, ಎಲ್ಲ ನಿಂತ್ಕೊಳ್ಳಿ.
ಎಲ್ಲ ಸ್ಮೈಲ್ ಕೊಡಿ, ಫೋಟೋ ತಗೊಂತಾರೆ.
ಸ್ಮೈಲ್.
ಇಸ್ಮಾಯಿಲ್.
ಯಾರ್ಯಾರು ಬ್ರಷ್ ಮಾಡಿಲ್ಲ ಅವ್ರ ಸ್ಮೈಲ್ ಕೊಡ.
ಎಲ್ಲರಿಗೂ ಕಾಲ್ಗೇಟ್ ಕೊಡ್ತೀವಿ.
ಓಟ್ ಹಾಕಿದ್ರೆ ಓಟ್ ಓಟ್ ಹಾಕಿದ್ರೆ ಓಟ್
ಹೆಂಗೆ ಲಾಸ್ಟ್
ಓಟ್ ತೋರಿಸಿ, ಓಟ್ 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 ಯಾರು ಹಾಕಿದ್ರೆ ಓಟು?
ಓಟ್ ಹಾಕಿದ್ರೆ
ಓಟ್ ಹಾಕಿದ್ರೆ ಬೆರಳು.
ಬರ್ತಾರೆ.
ಇಲ್ಲ, ಯಾರು ಹೇಳಿದ್ರು ರೈಟ್ ಫಿಂಗರ್ ತೋರಿಸಿ ಅಂತ.
ಸುಮ್ಮನೆ ತೋರಿಸಿ, ಏನ್ ಬರೋದು?
ಇನ್ನು
ಕೊಡ್ರಿ, ಥಮ್ಸ್ ಅಪ್ ಕೊಡಿ, ಥಮ್ಸ್ ಅಪ್ ಕೊಡಿ.
ಚೇಂಜ್ ಮಾಡ್ಬಿಟ್ವಿ.
ಏ, ನೀವು ಥಮ್ಸ್ ಅಪ್ ಕೊಡಿ, ಕ್ಲೋಸ್ ಅಪ್ ಅಲ್ಲಿ ಸಾಕು.
ಓಕೆ, ಥಮ್ಸ್ ಅಪ್, ಕ್ಲೋಸ್ up.
ಅಲ್ಲ, ಇವಾಗ ಹೇಳಿದ್ವಿ ಚೆನ್ನಾಗಿ ಓಟ್ ಹಾಕಿರೋ.
ರಾಜಕೀಯಕ್ಕೆ ನಮ್ಗೇನ್ ಬೇಕಿಲ್ಲ ಅಲ್ವಾ?
Men with hero.
Song hockey sir, ladies ಯಾವ್ದಿದೆ ನೋಡಿ.
ಎಲ್ಲ ಡ್ಯಾನ್ಸ್ ಮಾಡ್ಬಿಡ್ತೀರಾ ಒಂದು ಹಾಡಿಗೆ, ಒಂದು ಹಾಡಿಗೆ ಎಲ್ಲರೂ.
ಏನ್ ಗೊತ್ತಾ ಪ್ರೇರಣ, ಇವರೆಲ್ಲ ನಾವೆಲ್ಲ ಆಡ್ತೀವಿ, ನೀವು ಸುಮ್ಮನೆ
ಈ ತರ ಪರಿಸ್ಥಿತಿ ಸಿಗುತ್ತೆ.
ಮೂಮೆಂಟ್ ಕೊಟ್ಬಿಡು ಅಷ್ಟೇ, ಅಷ್ಟೇ ನಾವೆಲ್ಲ.
ಅಷ್ಟೇ.